Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು navy blue colour blouse design finish ಆಗಿದೆ. ಇದನ್ನು ಆಲ್ರೆಡಿ ನೀವೆಲ್ಲ ಶಾರ್ಟ್ಸಲ್ಲಿ ನೋಡಿರ್ತೀರ ಅಂದ್ಕೊಳ್ತೀನಿ. ಸೊ ಮತ್ತೆ ಒಂದು ಸತಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ನೆಕ್ಕು ಈ ರೀತಿ ಇರುತ್ತೆ ಫುಲ್ಲಾಗಿ. ಇದು ಫುಲ್, ಇದು ನಾಲ್ಕು ಬಂದು ಸಪ್ರೇಟಾಗಿ ಹಾಕಿರೋದು, ಲಟ್ಕನ್ಗೋಸ್ಕರ ಹಾಕಿದ್ದೀನಿ ನಾನು. ಸೊ ಇದು ಬಿಫೋರ್ ಸ್ಟಿಚಿಂಗ್ ನೀವು ನೋಡ್ತಾ ಇದ್ದೀರಾ, ಆಫ್ಟರ್ ಸ್ಟಿಚಿಂಗು ಇದರಲ್ಲೇ ಹಾಕ್ತೀನಿ ನಾನು. ಸೊ ಸ್ಟಿಚಿಂಗ್ ಮುನ್ ಬಿಫೋರ್ ಸ್ಟಿಚಿಂಗ್ ನೀವೀಗ ನೋಡ್ತಾ ಇದ್ದೀರಾ. ಇಷ್ಟೇ ಫ್ರೆಂಡ್ಸ್, ಇದು ಬ್ಯಾಕ್ ನೆಕ್ಕಲ್ಲಿ ಬೇರೆ ಯಾವ ಬುಟ್ಟಾಸು ಬೇರೆ ಏನು ಡಿಸೈನ್ಸು ಬೇಡ, ಇಷ್ಟೇ ಸಾಕು ಅಂತ ಹೇಳಿದರು ನನ್ನ ಫ್ರೆಂಡು. ಈ ಇದನ್ನು ನನ್ನ ಫ್ರೆಂಡಿಗೋಸ್ಕರನೇ ಮೇಕ್ ಮಾಡಿದ್ದೀನಿ ಈ ಡಿಸೈನು. ಅವ್ರು ಫೋನ್ ಮಾಡಿ ಈ ರೀತಿ ಮೆಟೀರಿಯಲ್ಲಿ ಈ ರೀತಿ ಡಿಸೈನ್ ಮಾಡಿ ಅಂತೇಳಿ ಶೇರ್ ಮಾಡಿದರು. ಸೊ ನಾನು ಮಾಡಿದ್ದೀನಿ. ಇದು ಫ್ರಂಟ್ ನೆಕ್ಕು ಫ್ರೆಂಡ್ಸ್. ಈಗ ಸ್ಲೀವ್ಸ್ ನೋಡೋಣ. ನೋಡಿ, ಇದು ಸ್ಲೀವ್ಸು, ಸ್ಲೀವ್ ಡಿಸೈನ್ ಈ ರೀತಿ ಇರುತ್ತೆ. ಈ ಬುಟ್ಟಾಸ್ ಕೂಡ ಸಿಂಪಲ್ಲಾಗಿದ್ದರೆ ಸಾಕು, ತುಂಬ ದೊಡ್ಡದೆಲ್ಲ ಬೇಡ ಅಂತೇಳಿದರು. ಸೊ ಅದಕ್ಕೆ ನಾನೇ ಈ ರೀತಿ ಬುಟ್ಟಾಸ್ ಹಾಕಿದ್ದೀನಿ. ಫೋಟೋಸ್ ಕಳಿಸಿದ ಮೇಲೆ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದಾರೆ. ಈಗ ನಾನು ಇದನ್ನು ಸ್ಟಿಚ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಆಫ್ಟರ್ ಸ್ಟಿಚಿಂಗ್ ಯಾವ ರೀತಿ ಇದೆ ಅಂತೇಳಿ ನಾನು ನಿಮಗೆ ವಿಡಿಯೋ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಫಿನಿಶ್ ಆದಮೇಲೆ ಯಾವ ರೀತಿ ಇದೆ ಅಂಥೇಳಿ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬ್ಲೌಸ್ ಒಂದು ರೆಡಿಯಾಗಿದೆ ಮತ್ತು ಒಂದು ಚುಡಿದಾರು ರೆಡಿ ಮಾಡಿದ್ದೀನಿ. ನೋಡಿ, ಆಫ್ಟರ್ ಸ್ಟಿಚಿಂಗ್ ಬ್ಲೌಸ್ ಈ ರೀತಿ ಇರುತ್ತೆ. ನೋಡೋಕ್ಕಂತೂ ತುಂಬ ಸೂಪರಾಗಿದೆ. ನೋಡಿ, ಸ್ಲೀವ್ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಕೊಳ್ಳಿ. ಇದು ಲಟ್ಕನ್ ಈ ರೀತಿ ಮೇಕ್ ಮಾಡಿದ್ದೀನಿ. ಇದರ ವಿಡಿಯೋ ಕೂಡ ನಾನು ಹಾಕಿರ್ತೀನಿ, ಲಟ್ಕನ್ ಮೇಕಿಂಗ್ ವಿಡಿಯೋ ಕೂಡ ನೋಡದೇ ಇರೋರು ಹೋಗಿ ನೋಡಿ. ನೋಡಿ, ಫುಲ್ ಫಿನಿಶ್ ಆದರೆ ಈ ರೀತಿ ಇರುತ್ತೆ. ನೆಕ್ಸ್ಟ್ ನಾನು ಒಂದು ಚುಡಿದಾರ್ ಸ್ಟಿಚ್ ಮಾಡಿದ್ದೆ, ಅದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you for watching.